ಕಾರ್ಯಕರ್ತೆಯರಿಗೂ ಕೊಡಬೇಕು, ಇವರು ನೌಕರರು ಅಂತ ಹೇಳಿ ಒಂದು ತೀರ್ಮಾನವನ್ನು ಕೊಡ್ತು. ಇದನ್ನ ಕೊಡ್ಬೇಕಂತ ಹೇಳಿ ಹಲವಾರು ಹೋರಾಟಗಳನ್ನ ಎಲ್ಲ ಸಂಘಟನೆಗಳು ಕೂಡ ಮಾಡಿದ್ವಿ. ಆಗ ಬೊಮ್ಮಾಯಿ ಸರ್ಕಾರದಲ್ಲಿ ಒಂದು ನಾಲ್ಕು ಇಪ್ಪತ್ತ್ ಮೂರರಿಂದ ನಾವು ಜಾರಿ ಮಾಡ್ತೇವೆ ಅಂದ್ರು. ಅದಕ್ಕೆ ತೃಪ್ತಿ ಪಟ್ಕೊಂಡ್ರೂ ಕೂಡ ನಾವು ಹಿಂದಿನವರು ಕೊಡ್ಬೇಕಂತ ಮತ್ತೆ ಬೇಡಿಕೆಯನ್ನು ಇಟ್ಟುಕೊಂಡೇ ನಾವು ಹೇಳ್ತಾ ಇದ್ವಿ ಅದೇ ಇಲಾಖೆಗೆ. ಆದ್ರೆ ಈಗ ಹಿಂದೆ ಹಿಂದಿನ ಸರ್ಕಾರಕ್ಕೆ ನಾವು ಒತ್ತಾಯ ಕೊಟ್ಟು ಇಪ್ಪತ್ಮೂರಕ್ಕೆ ತಂದಿದ್ರು. ಈ ಸರ್ಕಾರ ಬಂದ ಮೇಲೆ ಇದ್ರ ಬಗ್ಗೆ ಚರ್ಚೆ ಮಾಡ್ಲಿಲ್ಲ ಸಂಘಟನೆಗಳ ಜೊತೆ. ಹಿಂದಿನವ್ರಿಗೆ ಕೊಡಿ ಅಂತ ಇಟ್ಟಂತ ಪ-, ಬೇಡಿಕೆಗಳಿಗೆ ಯಾವುದೇ ಪ್ರತ್ಯುತ್ತರವನ್ನು ಕೊಡ್ತಾ ಇಲ್ಲ. ಅವ್ರೇನ್ ಜಾಸ್ತಿ ಇಲ್ಲ ಸ್ವಾಮಿ, ಇರೋದು ಒಂದು ನಲ್ವತ್ ಸಾವಿರದೊಳಗಡೆ ಒಂದು ಮೂವತ್ ಸಾವಿರ ಕಾರ್ಯಕರ್ತೆಯರಲ್ಲಿ ಒಂದು ಬ-, ಸ್ಟಾರ್ಟಿಂಗ್ ನಲವತ್ತೈದು ಸಾವಿರ ಒಬ್ರಿಗೆ ಬರುತ್ತಷ್ಟೇ. ಏನಿಲ್ಲ ಅಂದ್ರೂ ಕೂಡ ಒಂದು ಇಪ್ಪತ್ತು ಇಪ್ಪತ್ತೈದು ಕೋಟಿ ಆಗ್ಬೋದು, ಅಷ್ಟು ಬಿಟ್ರೆ ಇನ್ನು ಹೆಚ್ಚು ಆಗೋದೇ ಇಲ್ಲ. ಇದು ಯಾವ ಮೂಲೆಗೂ ಅಲ್ಲ. ಅವರಿಗೆ ಬರೀಗೈಯಲ್ಲಿ ಕಳಿಸಿದ್ದೀರಿ. ಯಾವುದೇ ಹಿಡಿಗಂಟು ಕೆಲವ್ರಿಗೆ ಸಿಕ್ಕಿದೆ ಸಿಕ್ಕಿಲ್ಲ, ಎನ್ ಪಿ ಎಸ್ ಸಿಕ್ಕಿದೆ ಸಿಕ್ಕಿಲ್ಲ, ನಿವೃತ್ತಿ ವೇತನ ಕೊಡ್ತಾ ಇಲ್ಲ. ಇಷ್ಟು ವರ್ಷಗಳಿಂದ ಬಡವರು ಕೆಲಸ ಮಾಡ್ಕೊಂಡು ಇವತ್ತು ಬೀದಿನಲ್ಲಿ ಮಾತ್ರೆ ಔಷಧಿಗಿಲ್ದೆ ಮ-, ಆ, ದೇವಸ್ಥಾನದ ಬಾಗಿಲುಗಳಲ್ಲಿ, ಆ, ಕೆ-, ಹೋಗಿ ಕೆಲಸ ಮಾ ತೀರ ಕೇಳ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಅದರಿಂದ ನಾವು ಗ್ರಾಚ್ಯುಟಿಯನ್ನ ಎಲ್ಲಿಂದ ಈ ನೆ-, ನಿವೃತ್ತಿ ಆಗಿದ್ದಾರೆ ಅವರೆಲ್ಲರಿಗೂ ಕೂಡ ಕೊಡಬೇಕು ಅನ್ನೋದು ನಮ್ಮ ಬಹುಮುಖ್ಯ ಬೇಡಿಕೆ. ಹಾಗೆ ಗೌರವಧನ ಹೆಚ್ಚಳ ಮಾಡಬೇಕು. ಯಾಕೆಂದ್ರೆ ಕಾಂಗ್ರೆಸ್ ಸರ್ಕಾರ ಸೋನಿಯಾ ಗಾ-, ಮೇ ಇವರು ಪ್ರಿಯಾಂಕಾ ಗಾಂಧಿಯವರು ಏನು ಇವತ್ತು ಖಾನಾಪುರದಲ್ಲಿ ಒಂದು ಸಭೆಯನ್ನ ಮಾಡಿ ಸಂಘಟನಾಕಾರನ ಕರೆದು ನಾವು ನಿಮ್ಗೆ ಹೆಣ್ಮಕ್ಳಿಗೆ ಏನಾದ್ರೂ ಒಂದು ಘೋಷಣೆ ಮಾಡ್ತೇವೆ, ಗ್ಯಾರಂಟಿ ಕೊಡ್ತೇವೆ ಅಂತ ಹೇಳಿದ್ರು. ಆಗ ಹದಿನೈದು ಸಾವಿರ ಹತ್ತು ಸಾವಿರ ಆ, ಕ-, ಸಹಾಯಕಿಗೆ ಹದಿನೈದು ಸಾವಿರ ಕಾರ್ಯಕರ್ತೆ ಕೊಡ್ತೀವಿ ಅಂತ ಹೇಳಿದ್ರು. ಇಲ್ಲಿವರೆಗೂ ಕೂಡ ಸರ್ಕಾರ ನಾವು ಕೇಳಿದಾಗ ಮೊನ್ನೆ, ಆ, ಐದು ಗ್ಯಾರಂಟಿಗಳ ಸರ್ವೆ ಮಾಡ್ಲಿಕ್ಕೆ ಹೇಳಿದ್ರು. ಆಗ ನಾವು ಬಾಯ್ಕಟ್ ಮಾಡಿದ್ವಿ. ಆಗ ಒಂದು ಸಭೆ ಆಯ್ತು. ಆ ಸಭೆ ಒಳಗಡೆ ಎಲ್ಲ ಕಾರ ಸಂಘಟನೆಗಳನ್ನ ಕೂಡ ಕರೆದಿದ್ರು. ಆಗ ಹೇಳಿದ್ರು ಇದು ನಮ್ ಗಮನಕ್ಕಿಲ್ಲ ಅಂತ. ಅಲ್ಲ, ನಿಮ್ಮ ರಾಷ್ಟ್ರೀಯ ನಾಯಕ ಹೇಳಿದ್ರಿಂದ ನಿಮ್ ಗಮನಕ್ಕಿಲ್ಲ ಅಂತಿದ್ದೀರಿ. ಆಯ್ತು, ಇಷ್ಟೆಲ್ಲ ಕೆಲಸ ಮಾಡ್ತಕ್ಕಂಥ ನೀವು ನಮ್ಗೆ ಗೌರವಧನನ ಹೆಚ್ಚಳ ಮಾಡಿ ನಾವು ಕೇಳ್ತಾ ಇರೋದು. ಅದರಿಂದ ಈ ಒಂದು ಬೆಲೆ ಏರಿಕೆ ಸಂದರ್ಭದಲ್ಲಿ ಈ ಎಲ್ಲಾ ಕೆಲಸಗಳನ್ನು ಮಾಡ್ತಕ್ಕಂಥ L K G U K ಜಿಯನ್ನು ಮಾಡ್ಕೊಂಡು ಬರ್ತಕ್ಕಂಥ ಕಾರ್ಯಕರ್ತೆಯರು ಇವತ್ತು ಬೆಂಗಳೂರಲ್ಲಂತೂ ನಿಜ ಜೀವನ ನಡೆಸೋದೇ ತುಂಬಾ ಕಷ್ಟ ಆಗ್ತಾ ಇದೆ. ಸಹಾಯಕಿಯರಂತೂ ಬರ್ತಾನೆ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಗೌರವಧನ ಹೆಚ್ಚಳ ಮಾಡ್ಬೇಕು. ಮತ್ತೆ ಏನು ಕಾರ್ಯಕರ್ತೆಯರು ಇವತ್ತು ರಿಟೈರ್ಡ್ ಆಗಿ ಮನೆಗೆ ಹೋಗ್ತಾ ಇದ್ದಾರೆ, ಅವ್ರಿಗೆ ನಿವೃತ್ತಿ ವೇತನ ಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ. ಹಾಗೆ ಮೂರನೇದು, ಅಂಗನವಾಡಿ ಕೇಂದ್ರದಲ್ಲಿ L K G U K G ತರಬೇಕು, ಪೂರ್ವ ತಯಾರಿ ಆಗ್ಬೇಕು, ಒಂದು ತಯಾರಿ ಆಗ್ಬೇಕು, ಮೀಟಿಂಗ್ಗಳು ಆಗ್ಬೇಕು, ಫೀಲ್ಡಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತೆಯರ ಸಮಸ್ಯೆಗಳ ಬಗ್ಗೆ ತಗೊಂಡು ಚರ್ಚೆ ಮಾಡಿ ಅವ್ರಿಗೊಂದು ತರಬೇತಿ ಕೊಟ್ಟು ಆ ಮಕ್ಕಳಿಗೆ ಒಂದು ಬುಕ್ ಕೊಟ್ಟಿದ್ದಾರೆ, ದೊಡ್ಡ ಕಾದಂಬರಿ ತರ ಇದೆ, ಅದನ್ನೆಲ್ಲ ಪ್ರಿಂಟ್ ಮಾಡಿ ಆ ಹಾಡನ್ನು ಮಕ್ಳಿಗೆ ಪ್ರಾಸವಾಗಿ ಹೇಳ್ಕೊಡಕ್ಕೆ ಸಾಧ್ಯವಿಲ್ಲದಂಥ ಪರಿಸ್ಥಿತಿ ಇದೆ. ಹೇಗೆ ಹೇಳ್ಕೊಡ್ಬೇಕು ಅನ್ನೋ ಒಂದು ತರಬೇತಿ ಕೂಡ ಸಹಾಯಕ ಕಾರ್ಯಕರ್ತರಿಗಿಲ್ಲ. ಆ ಮಕ್ಳಿಗೆ, ಎಲ್ಲಾ ಮಕ್ಳಿಗೂ ಯೂನಿಫಾರ್ಮೇ ತಲುಪಲಿಲ್ಲ. ಆ ಮಕ್ಳಿಗೆ ಏನ್ ಇವತ್ತು ಇವರು ಡ್ರಾಯಿಂಗ್ ಮಾಡ್ಬೇಕು ಮತ್ತೆ ಚಟುವಟಿಕೆಗಳನ್ನ ಮಾಡ್ಬೇಕು ಅಂತ ಏನ್ ಕೊಟ್ಟಿದ್ದಾರೆ ಟೈಮ್ ಟೇಬಲ್, ಅದಕ್ಕೆ ಪರಿಕರಗಳೇ ಇಲ್ಲ. ಎಲ್ಲ ಅಂಗನವಾಡಿ ಕಾರ್ಯಕರ್ತೆ ಕಾರ್ಯಕರ ಪೋಷಕರ ಹತ್ರ ತಗೊಳ್ಬೇಕು, ಮತ್ತೆ ತಾನ್ ಕೈಯಿಂದ ತಂದು ಹಾಕ್ಬೇಕು. ಕೇಳಿದ್ರೆ ನೀವು ತಾನೇ ಕೇಳಿರೋದು L K G U K G, ಅದರಿಂದ ನೀವು ಮಾಡ್ಬೇಕು ಅನ್ನೋದನ್ನ ಕಾರ್ಯಕರ್ತರ ಮೇಲೆ ಧೋರಣೆ ಆಗ್ತಾ ಇದೆ.
ಆ ಒಂದು ವಿಚಾರದಲ್ಲಿ ಏನಿವತ್ತು ತಜ್ಞರ ಸಮಿತಿ ಮಾಡಿ ಹೇಗೆ ಪಠ್ಯಕ್ರಮ ಇರಬೇಕು, ಯಾವ ರೀತಿ ಮಕ್ಕಳ ಜೊತೆಲಿ ನಾವು ಸಾಮಾಜಿಕವಾಗಿ ಆರು ಸೇವೆಗಳನ್ನು ಹೇಗೆ ಕೊಡಬೇಕು ಅನ್ನೋದನ್ನ ನಾವು ತಿಳ್ಕೊಳ್ಬೇಕು, ಚರ್ಚೆ ಮಾಡಬೇಕು. ನಾವು ಹನ್ನೆರಡು ಗಂಟೆಯವರೆಗೂ ನಿಮಗೆ ಶಿಕ್ಷಣವನ್ನು ಕೊಟ್ಟು ತದನಂತರ ತಾಯಂದಿರ ಸಭೆಗಳು, ಮತ್ತೇನು ಪೌಷ್ಟಿಕ ಸಭೆಗಳು, ಇವ್ರು ಕೊಡ್ತಕ್ಕಂಥ ಸರ್ವೆ, ಈ ಎಲ್ಲವನ್ನು ಯಾವ್ಯಾವ ಹೇಗೆ ಹೇಗೆ ಮಾಡಬೇಕು ಅನ್ನೋದೊಂದು ಸ ಚರ್ಚೆ ಆಗಬೇಕು. ಮತ್ತೆ ಈ ಸರ್ಕಾರದಲ್ಲಿ ಅವರು ಮೌಖಿಕವಾಗಿ ಹೇಳಿದ್ದಾರೆ, ಯಾರು ಮುಖ್ಯಮಂತ್ರಿಗಳು, ಇಲ್ಲಿ ಅಧಿಕೃತವಾದ ಆದೇಶವನ್ನ ತರಬೇಕು. ಒಂದ್ ಕಡೆ ಹೇಳ್ತಾರೆ ಶಿಕ್ಷಣ ಇಲಾಖೆಯ ಮಂತ್ರಿಗಳು ಐದು ಸಾವಿರ L K G U K ಜಿಯನ್ನ ತೆಗಿತಾ ಇದೀವಿ ಅಂತ. ನಮ್ಮ ಮಿನಿಸ್ಟರ್ ಹೇಳ್ತಾ ಇದ್ದಾರೆ ಅಂಗನವಾಡಿನ ಸರ್ಕಾರಿ ಮಾಂಟಸರಿ ಅಂತ ಹೇಳಿ ಹೆಸರನ್ನು ಕೊಟ್ಟುಬಿಟ್ರು. ಆದ್ರೆ ಅವ್ರು ಐದು ಸಾವಿರ ಎಲ್ಲಿ ತೆಗಿತಾ ಇದ್ದಾರೆ? ಅಂಗನವಾಡಿ ತೆಗಿತಿದ್ದಾರ ಶಿಕ್ಷಣ ಇಲಾಖೆ, ಇಲ್ಲ ನಮ್ಮ ಇಲಾಖೆಗೆ ಬಿಟ್ಟಿದ್ದಾರ? ಎಲ್ಲ ಗೊಂದಲಮಯವಾಗಿದೆ. ಯಾರ ಜೊತೆ ಚರ್ಚೆ ಮಾಡೋದಕ್ಕೆ ನಮ್ಮ ಸಚಿವರು ತಯಾರಿಲ್ಲ. ಅದರಿಂದ ಗುಣಮಟ್ಟದ ಆಹಾರ, ಈ ಆಹಾರವನ್ನ ದಯವಿಟ್ಟು ಸಚಿವರಿಗೆ ಹೇಳ್ತೇವೆ, ನೀವು ಮಹಿಳೆಯರ ಮಕ್ಕಳ ಶ್ರೇಯೋಭಿವೃದ್ಧಿಗೆ ಬಂದಿದ್ದೀರಿ ಅನ್ನೋದೇ ಆದ್ರೆ ಈ ಮೆನುವನ್ನ ಚೇಂಜ್ ಮಾಡಲೇಬೇಕು. ನೀವು ಮಾಡದ ಹೊರತು ಬೆಳಗಾವಿ ಚಲೋ ಹಾಕೊಂಡು ನಿಮ್ಮ ಮನೆ ಮುಂದೆ ಕೂತು ಈ ಪೋಷಕರಿಗೆ, ಈ ಮಕ್ಕಳಿಗೆ ಉತ್ತಮ ಆಹಾರ ಕೊಡುವಂತ ನಿಟ್ಟಿಗೆ ನಾವು ಇಳಿಬೇಕಾಗತ್ತೆ ಮುಂದಿನ ದಿನಗಳಲ್ಲಿ ಅಂತ ಹೇಳಕ್ ಇಷ್ಟಪಡ್ತೇನೆ. ಯಾಕೆಂದ್ರೆ ಅಲ್ಲಿ ಕೊಡ್ತಕ್ಕಂಥ ಗೋಧಿ ನುಚ್ಚಿನ ಉಪ್ಪಿಟ್ಟು, ಆ ಖಾರ ಮಕ್ಳಿಗೆ ಕೊಡ್ತಕ್ಕಂಥ ಮಿಲೆಟ್ ಲಾಡ್ ಅಂತ ಇದೆ, ಅದಂತೂ ಹುಳ ಇರತ್ತೆ, ಜಿರಳೆ ಇರತ್ತೆ, ಇಲಿ ಇರೋದನ್ನು ಕೂಡ ನೀವು ಪೇಪರ್ಗಳಲ್ಲಿ ನೋಡಿದ್ದೀರಿ. ಈ ರೀತಿ ಪ್ಯಾಕ್ ಆಗಿ ಎಲ್ಲಿ ಬರ್ತಾ ಇದೆ ಅಂದ್ರೆ ಸ್ಥಳೀಯವಾಗಲ್ಲ, ಹಿಂದೆ ಏನು ಡಿ ಸಿ ಕಮಿಟಿಯವರ ಮುಖಾಂತರ ಸ್ಥಳೀಯ ಆಹಾರವನ್ನ ಕೊಡ್ತಾ ಇದ್ರು, ಆ ನೀತಿ ಬರಬೇಕು ಅಂತ ನಾವು ಇವತ್ತು ಹೇಳ್ತಾ ಇದ್ದೀವಿ. ಯಾಕೆಂದ್ರೆ ಏನೇ
ಕರ್ನಾಟಕ ರಾಜ್ಯ ಅಂಗನವಾಡಿ ಶಿಕ್ಷಕಿಯರ ಮತ್ತು ಸಹಾಯಕಿಯರ ಮಹಾಮಂಡಳಿ ಅಧ್ಯಕ್ಷೆ. ಈಗ ಎಲ್ಲ ನಮ್ಮ ನಾಯಕರುಗಳು ಮಾತಾಡಿದ್ರು. ಇಲ್ಲಿ ಏನಾಗಿದೆ ಅಂತಂದರೆ, ಸುಮಾರು ಈಗ ಜನವರಿ ತಿಂಗಳಿಂದ ಇದುವರೆಗೂ ಸಹ ಮೊಟ್ಟೆ ಬಿಲ್ಲು, ತರಕಾರಿ ಬಿಲ್ಲು ಅಂತಂದ್ಬಿಟ್ಟು ಇದು ಮೊಟ್ಟೆ ಬಿಲ್ಲು ಅಂತ ಮಾಡ್ತಾರೆ. ಅದು ಯಾಕೆ ಅಂದರೆ ನಮ್ಮ ಅಂಗನವಾಡಿ ಶಿಕ್ಷಕಿಯರು ಏನಿದಾರೋ ಅವ್ರ ಕೈಯಿಂದ ಅವರೇ ಪರ್ಚೇಸ್ ಮಾಡಿ ಆ ಫಲಾನುಭವಿಗಳನ್ನ ಮೊಟ್ಟೆ ವಿತರಣೆ ಮಾಡಬೇಕು. ಅದನ್ನು ಇವರು ಆರು ತಿಂಗಳು ವರ್ಷ ಆದರೂ ಸಹ ಮೊಟ್ಟೆ ಬಿಲ್ ಮಾಡಿಕೊಡಲ್ಲ. ಆ ಮೊಟ್ಟೆ ಬಿಲ್ ಮಾಡೋವಾಗಲೂ ಸಹ ಸರ್ಕಾರ ಕೊಡ್ತಾ ಇರೋದು ಒಂದು ಮೊಟ್ಟೆಗೆ ಆರು ರೂಪಾಯಿ ಅಂತಂದ್ಬಿಟ್ಟು. ಆದರೆ ಈಗ ನಮ್ಮ ಮಾರ್ಕೆಟಲ್ಲಿ ರೇಟ್ ಬಂದು ಆರು ರೂಪಾಯಿ ಇಲ್ಲ, ಆರು ನಲ್ವತ್ತು, ಆರು ಇಪ್ಪತ್ತು ಈ ರೀತಿ ಇದೆ. ಆ ಅದನ್ನು ಕೊಟ್ಟು ಸಹ ನಮ್ಮ ಅಂಗನವಾಡಿ ಶಿಕ್ಷಕಿಯರು ಅದನ್ನು ಕೊಂಡ್ಕೊಂಬಂದು ಮಕ್ಕಳಿಗೆ ವಿತರಣೆ ಮಾಡಿದ್ರು ಸಹ ಬಿಲ್ ಮಾಡೋ ಸಂದರ್ಭದಲ್ಲಿ ಅವರು ಅಧಿಕಾರಿಗಳು ಡಿಮ್ಯಾಂಡ್ ಮಾಡ್ತಾರೆ, ಸಾವಿರ ರೂಪಾಯಿ ಕೊಡಬೇಕು, ಒಂದು ಕೇಂದ್ರಗಳಿಂದ ಸಾವಿರ ರೂಪಾಯಿ ಕೊಡಬೇಕು, ಎರಡು ಸಾವಿರ ಕೊಡಬೇಕು ಅಂತ. ಆ ಕಾರ್ಯಕರ್ತರು ಯಾವ ರೀತಿ ಅಲ್ಲಿ ಅವರು ಆ ಒಂದು ಫಲಾನುಭವಿಗಳಿಗೆ ಮೊಟ್ಟೆ ಕೊಟ್ಟಿಲ್ಲ ಅಂತಂದರೆ ಗ್ರಾಮದ ಕಡೆಯಿಂದ ಅವ್ರಿಗೆ ಪ್ರಾಬ್ಲಮ್ಸ್ ಇರುತ್ತೆ. ಆದರೆ ಇವರು ಈ ರೀತಿ ಮಾಡ್ತಾರೆ ಅಧಿಕಾರಿಗಳು. ಇದನ್ನೆಲ್ಲ ಸಹ ನಮ್ಮ ಸರ್ಕಾರ ಇದು ಮಾಡಲ್ಲ. ಈಗ ಜನವರಿ ತಿಂಗಳಿನಿಂದನೂ ಇವತ್ತಿನವರೆಗೂ ಸಹ ಮೊಟ್ಟೆ ಬಿಲ್ ಆಗಿಲ್ಲ. ಮೊಟ್ಟೆ ಮೊಟ್ಟೆ ಕೊಟ್ಟಿಲ್ಲ, ಮೊಟ್ಟೆ ಕೊಟ್ಟಿಲ್ಲ. ಎಲ್ಲೋದ್ರೂ ಸಹ ನೀವು ನೋಡಿರ್ತೀರ ಸುಮಾರು ಆ ಕಾರ್ಯಕರ್ತರು.
ಸಹಕರಿಸುವುದು ನನ್ನ ಉದ್ದೇಶ, ನನ್ನ ಸಮಿತಿಯ ಉದ್ದೇಶ. ಹಾಗೆಯೇ ನಾನು ಇವತ್ತು ಇವತ್ತಿನ ದಿನ ಈ ಏನು ಸಂಘಟನೆಗಳ ಸಂಯುಕ್ತ ಸಂಘರ್ಷ ಸಮಿತಿ ಹೋರಾಟಗಾರರಿಗೆ ನನ್ನ ಸಮಿತಿಯ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಯಾಕಂದರೆ ಎಲ್ಲರೂ ಒಟ್ಟಾಗಿ ನಿಂತು ನಮ್ಮ ಸ ಅಂಗನವಾಡಿ ಸಮಸ್ಯೆಗಳ ಬಗ್ಗೆ ಹೋರಾಟಕ್ಕೆ ಇಳಿತಾ ಇದ್ದಾರೆ. ಅವರಿಗೆ ನಮ್ಮ ಸಮಿತಿಯ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.